Amrutha TV Karnataka news ಚಾನೆಲ್ಗೆ ಸ್ವಾಗತ. ಗುಳೇದಗುಡ್ಡ ತಾಲೂಕಿನ ಇಂಜಿನವಾರಿ ಹಾಗೂ ಆಸಂಗಿ ಗ್ರಾಮದಲ್ಲಿ ಹೊಲಗಳಿಗೆ ನೀರು ಹಾಯಿಸಲು ಇಟ್ಟಿರುವಂತಹ ಪಂಪ್ಸೆಟ್ ಹಾಗೂ ಮೋಟಾರ್ಗಳನ್ನು ಕಳ್ಳತನ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಇಂಜಿನ್ವಾರಿ ಗ್ರಾಮದ ಭೀಮಣ್ಣಗೌಡ ಯಲಗು ದರ್ಪ ಗೌಡರ್ ಹಾಗೂ ಆಸಂಗಿ ಗ್ರಾಮದ ರಾಮಣ್ಣ ನೂರಂದಪ್ಪ ತಳವಾರ್ ಇವರುಗಳು ದಿನಾಂಕ 23-7-2025ರಂದು ಕಳ್ಳತನವಾಗಿರುವ ಬಗ್ಗೆ ದೂರು ನೀಡಿದ್ರು. ಆ ದೂರಿನ ಮೇರೆಗೆ ಗುಳೇದಗುಡ್ಡ ಪೊಲೀಸ್ ಠಾಣೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ಆರಕ್ಷಕ ಸಿಬ್ಬಂದಿಗಳು ಗುಳೇದಗುಡ್ಡ ಮಾರ್ಗವಾಗಿ ಬಾದಾಮಿಗೆ ಹೋಗುವ ಬಾದಾಮಿ ನಾಕಾದಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ತೆರಳುತ್ತಿದ್ದ ಬಲೆರೋ ವಾಹನವನ್ನ ನಿಲ್ಲಿಸಿ ವಿಚಾರಿಸಿದ್ದಾಗ ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಆರೋಪಿಗಳನ್ನು ವಿಚಾರಿಸಿದ್ದಾಗ ಮಲಪ್ರಭಾ ನದಿಯ ದಂಡೆಯ ಮೇಲಿರುವ 5 ಪಂಪ್ಸೆಟ್ಗಳನ್ನು ಕಳ್ಳತನ ಮಾಡಿ ಕೂಡಿಸಿ ಇಟ್ಟಿದ್ದು, ಈಗ ಮಾರಾಟ ಮಾಡಲು ಹೋಗುತ್ತಿರುವುದಾಗಿಯೂ ಹಾಗೂ ಅಂದಾಜು 5ರಿಂದ 6 ಲಕ್ಷ ರೂಪಾಯಿ ಮೊತ್ತದ ಪಂಪ್ಸೆಟ್ಗಳನ್ನು ಆರೋಪಿ ಸತೀಶ್ ಮಣಿ ಮಾದರ್ ಹಾಗೂ ಅವನ 4 ಜನ ಸ್ನೇಹಿತರೊಂದಿಗೆ ಸೇರಿ ಕಳ್ಳತನ ಮಾಡಿರುವುದಾಗಿ ತಪ್ಪು ಒಪ್ಪಿಕೊಂಡಿದ್ದಾನೆ. ಅಲ್ಲದೆ ಬಳ್ಳಾರಿ ಜಿಲ್ಲೆಯ ಕುರುಗೋಡ ತಾಲೂಕಿನ ಮಂಜುನಾಥ್ ಮರಿಸ್ವಾಮಿ ಹಂಡಿಜೋಗಿ ಈ ಆರೋಪಿಯು ಕೂಡ ಆಸಂಗಿ ಲಾಯದ ಗುಂದಿ ಹಾಗೂ ಸಬಲ ಹುಣಸಿ ಗ್ರಾಮದ ಮನೆಯ ಮುಂದೆ ಇಟ್ಟಿರುವಂತಹ ಸುಮಾರು 30 ಕೆಜಿಯ ಅಂದಾಜು 30,000 ಮೌಲ್ಯದ ತಾಮ್ರದ ಹಂಡೆಗಳನ್ನು ಕದ್ದಿರುವುದಾಗಿ ತಪ್ಪನ್ನ ಒಪ್ಪಿಕೊಂಡಿದ್ದಾನೆ. ಪ್ರಕರಣ ದಾಖಲಾದ ಒಂದೇ ದಿನದಲ್ಲಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಅಪರಾಧ ವಿಭಾಗದ ಸಿಬ್ಬಂದಿಯವರಾದ ವಿಎಚ್ ತುಂಬದ್, ಬಿಎಂ ಮೊಗಲನ್ನವರ್ ಹಾಗೂ ತನಿಖೆಗೆ ಸಹಕರಿಸಿದ್ದ ಎಲ್ಲ ಸಿಬ್ಬಂದಿಯವರಿಗೆ ಮಾನ್ಯ ಎಸ್ಪಿ ಸಾಹೇಬರು ಬಾಗಲಕೋಟೆ, ಡಿಎಸ್ಪಿ ಹುನಗುಂದ ಹಾಗೂ ಸಿಪಿಐ ಬಾದಾಮಿ ಇವರು ಪ್ರಶಂಸೆ ವ್ಯಕ್ತಪಡಿಸಿದ್ರು. ಯಶಸ್ವಿಯಾದ ಆರಕ್ಷಕ ಸಿಬ್ಬಂದಿಯವರಿಗೆ ಗ್ರಾಮದ ಜನತೆ ಕೃತಜ್ಞತೆ ಸಲ್ಲಿಸಿದ್ದಾರೆ. Amrutha TV Karnataka news ಚಾನೆಲ್ಗೆ ಸ್ವಾಗತ.